ನಮಸ್ಕಾರ ಗುರು, ನೀವು ನೋಡ್ತಿದ್ರೆ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಮೊದಲನೇ ಪಂದ್ಯ ಸಿ ಎಸ್ ಕೆ ವಿರುದ್ಧ ಅಷ್ಟೊಂದು ಚೆನ್ನಾಗಿ ಆಡಲಿಲ್ಲ ಗ್ಲೆನ್ ಮ್ಯಾಕ್ಸ್ ಅಂತ ಹೇಳ್ಬೇಕು. ಅವ್ರು ನೆಕ್ಸ್ಟ್ ಮ್ಯಾಚ್ ಪಂಜಾಬ್ ವಿರುದ್ಧ ಗೆಲ್ಲಲೇಬೇಕು, ಚೆನ್ನಾಗಿ ಆಡಲೇಬೇಕು ಅಂತ ಪ್ರಾಕ್ಟೀಸಲ್ಲಿ ಮಿಂಚ್ತಾರೆ ಗ್ಲೆನ್ ಮ್ಯಾಕ್ಸ್ವೆಲ್ ಮತ್ತು Cameron Green, Faf du Plessis, Will Jacks ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಚೆನ್ನೈ ವಿರುದ್ಧ ಸೋತಂತರ ಪಂಜಾಬ್ ವಿರುದ್ಧ ಗೆಲ್ಲಲೇಬೇಕು, ಅದು ಕೂಡ ನಮ್ಮ ಹೋಮ್ ಗ್ರೌಂಡಲ್ಲಿ ಅಂತ ಹೇಳಬೇಕು. ಬೆಂಗಳೂರು ನಡೆಯುತ್ತೆ ಅಂತ ಹೇಳಬೇಕು. ಇದು ಪಂಜಾಬ್ ವಿರುದ್ಧ ಗೆಲ್ಲಲೇಬೇಕು ಅಂತ, ಚೆನ್ನಾಗಿ ಆಡಲೇಬೇಕು ಅಂತ ಆರ್ ಸಿ ಬಿ ಆಟಗಾರರು ಪ್ರಾಕ್ಟೀಸಲ್ಲಿ ಬೆಂಕಿಯಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳಬೇಕು. ಗ್ಲೆನ್ ಮ್ಯಾಕ್ಸ್ ಅಷ್ಟೊಂದು ಚೆನ್ನಾಗಿ ಆಡ ಅಂತ ಹೇಳ್ಬೇಕು, ಡಕ್ಕಿಗೆ ಔಟರ್ ಅಂತ ಹೇಳ್ಬೇಕು. ಮತ್ತು ಕ್ಯಾಮರನ್ ಗ್ರೀನ್ ಅವರಿಂದ ನಾವು ಯಾವ ರೀತಿ ನಿರೀಕ್ಷೆ ಮಾಡ್ಕೊಂಡು ಆ ರೀತಿ ಆಟ ಕೊಡೋಕೆ ಆಗಲಿಲ್ಲ ಅಂತ ಹೇಳ್ಬೇಕು. ಫ್ಲಾಟ್ ಆಫ್ ಚೆನ್ನಾಗಿ ಆಟ ಆಡಿದ್ರು, ಸ್ಟಾರ್ಟಿಂಗ್ ಚೆನ್ನಾಗಿ ಆಡಿದ್ರು, ನಂತರ ಔಟ್ ಆದಮೇಲೆ ನಮ್ಮ ತಂಡ ಲಯ ಕಳ್ಕೊತು ಅಂತ ಹೇಳ್ಬೇಕು. ನಂತರ ಕಮ್ ಬ್ಯಾಕ್ ಮಾಡ್ಕೊಂಡು ಚೆನ್ನಾಗಿ ಆಟ ಆಡ್ರು ಅಂತ ಹೇಳ್ಬೇಕು. ವಿಲ್ ಜಾಕ್ಸ್ಗೆ ಚಾನ್ಸ್ ಕೊಡಲ್ಲ ಅಂತ ಹೇಳ್ಬೇಕು. ಅವರು ಪ್ರಾಕ್ಟೀಸಲ್ಲಿ ಚೆನ್ನಾಗಿ ಆಟ ಆಡ್ತಿದ್ರೆ will Jacks ಅಂತ ಹೇಳ್ಬೇಕು ಗುರು. ಯಾವ ರೀತಿ ಆಟ ಆಡಿದ್ರೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಮೊದಲಾಗಿ ಗ್ಲೆನ್ ಮ್ಯಾಕ್ಸ್ ವಿಚಾರಕ್ಕೆ ಹೋಯ್ತು ಅಂತಾರೆ ಗುರು. ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಐವತ್ತೊಂದು ಬಾಲ್ಗೆ ನೂರ ಮೂರು ರನ್ ಸಿಡಿಸಿ ನಾಟೊಳಗೆ ಉಳ್ಕೊಂಡ್ರು ಅಂತ ಹೇಳ್ಬೇಕು. ಇದರಲ್ಲಿ ಗುರು ಐದು ಸಿಕ್ಸ್ ಮತ್ತು ಎಂಟು ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು, ಕಮ್ ಬ್ಯಾಕ್ ಮಾಡೋದು ಅಂತ ಹೇಳ್ಬೇಕು. ಆದರೆ ಪಂಜಾಬ್ ವಿರುದ್ಧ ಯಾವ ರೀತಿ ಆಟ ಆಡ್ತಾರೆ ನೋಡಬೇಕು ಗುರು. ಇನ್ನು will Jacks ವಿಚಾರಕ್ಕೆ ಹೋಯ್ತು ಅಂತಾರೆ ಗುರು. ಅವರು ಕೂಡ ಕ್ಯಾಮೆ ಇನ್ನಿಂಗ್ಸ್ನ ಆಡ್ರು ಅಂತ ಹೇಳ್ಬೇಕು. ಕೇವಲ ಇಪ್ಪತ್ತು ಬಾಲಲ್ಲಿ ಮೂವತ್ತೆಂಟು ರನ್ಸ್ ನಾಟೊಳಗೆ ಉಳ್ಕೊಂಡ್ರು ಅಂತ ಹೇಳ್ಬೇಕು. ಇವರು ಬೇಡ ಕೂಡ ನಾಟೊಳಗೆ ಉಳ್ಕೊಂಡ್ರು ಅಂತ ಹೇಳ್ಬೇಕು. ಇನ್ನು ಕ್ಯಾಮರನ್ ಗ್ರೀನ್ ಅವರು ಅವರು ಕೂಡ ಶತಕದ ಹತ್ರಕ್ಕೆ ಬಂದರೆ ಔಟ್ ಆದ್ರು ಅಂತ ಹೇಳ್ಬೇಕು. ನಲವತ್ತ ಎಂಟು ಬಾಲಲ್ಲಿ ತೊಂಬತ್ತು ರನ್ಸ್ ಔಟ್ ಆದ್ರು ಅಂತ ಹೇಳ್ಬೇಕು. ಇದರಲ್ಲಿ ಆರು ಫೋರ್ ಮತ್ತು ನಾಲ್ಕು ಸಿಕ್ಸ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ಇನ್ನು ಫ್ಲಾಪ್ ಟು ಪ್ಲೇಸ್ ಅವರು ಅವರು ಕೂಡ ನಲವತ್ತೆಂಟು ರನ್ ಮಾಡಿದ್ರು ಅಂತ ಹೇಳ್ಬೇಕು. ಕೇವಲ ಇಪ್ಪತ್ತ ಒಂದು ಬಾಲ್ ನಲವತ್ತೆಂಟು ರನ್ಸ್ ಔಟ್ ಆದ್ರು ಅಂತ ಹೇಳ್ಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಹೀಗಿತ್ತು ಅಂತ ಹೇಳ್ಬೇಕು. ನಿಮಗೆ ಯಾರ ಆಟ ಇಷ್ಟ ಆಯಿತು ಅಂತ ಅನ್ಸುತ್ತೆ ಕಮೆಂಟ್ ಮಾಡಿ. ಮತ್ತು ವಿರಾಟ್ ಕೊಹ್ಲಿ ಅವರು ಕೂಡ ಪ್ರಾಕ್ಟೀಸ್ ಮಾಡಿದ್ದಾರೆ, ಅದ್ರ ಬಗ್ಗೆ ನೀವು ವೀಡಿಯೋ ಮಾಡ್ತೀನಿ. ಮತ್ತು ವೀಡಿಯೋಗೊಂದು ಇಷ್ಟ ಆಯಿತು ಅಂದರೆ ವೀಡಿಯೋ ಒಂದು ಲೈಕ್, ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸಿಗ್ ನೆಕ್ಸ್ಟ್ ತಡ ಬಂದು. ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಅಂತ ಟಾಟಾ, ಬಾಯ್ ಬಾಯ್.